ಮಾಡುತ್ತಂದರೆ ಭೂಮಿನ ಚೆನ್ನಾಗಿ ನಾವು ಉಳುಮೆ ಮಾಡೋದೇನು ಬೇಕಾಗಿಲ್ಲ, ಇದೇ ಉಳುಮೆ ಮಾಡಿಬಿಡುತ್ತೆ.
ಮತ್ತು ಈ ಗಿಳಿ ಹಸಿರು ಕೂಡ ಹೌದು ನೋಡಿ, ಗಿಳಿ ಹಸಿರು, ಇದು ಗಿಳಿ ಹಸಿರು ಅಂತ ಹೇಳ್ತಾರೆ. ಕ್ಯಾಮ್ರಾದಲ್ಲಿ ಅಷ್ಟು ನೀಟಾಗಿ ಕಾಣದೇ ಇರ್ಬೋದು, ಬಟ್ ಇಲ್ಲಿ ನೋಡ್ತಾ ಇರ್ಬೋದು ಎಲೆಗಳು ಈ ರೀತಿ ಗಿಳಿ ಹಸಿರು ಇರಬೇಕು. ಅವಾಗ ಏನಾಗುತ್ತೆ ಅಂದರೆ ಭೂಮಿ ಭೂಮಿಯಲ್ಲಿ ಈ ಗೊಬ್ಬರ ಗೊಬ್ಬರದ ಅಂಶ ಅಥವಾ ಭೂ ಗಿಡಕ್ಕೆ ಬೇಕಾದಂಥ ಪೋಷಕಾಂಶಗಳು ಚೆನ್ನಾಗಿ ಸಿಗುತ್ತೆ ಅಂತ ಅನ್ನೋ ಕಾರಣ. Welcome back to H R Brothers Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನಮ್ಮದೇ ತೋಟ ಫಸ್ಟಿಗೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ ನಾನು. ಮೂರು ವರ್ಷ ಕಂಪ್ಲೀಟ್ ಆಗಿ ನಾಲ್ಕನೇ ವರ್ಷ ರನ್ನಿಂಗಲ್ಲಿರೋಂಥ ತೋಟ ಇದು. ಈ ರೀತಿ ಬೆಳೆದಿದೆ ಅಂತ ತೋಟ ಈ ರೀತಿ ಬಂದಿದೆ ಅಂತ. ಸೊ ನೀವೆಲ್ಲ ಕಮೆಂಟ್ ಮಾಡಿದ್ರಿ, ಇಲ್ಲ ನಾಲ್ಕು ವರ್ಷ ಅಲ್ಲ, ಇದು ನಾಲ್ಕು ವರ್ಷ ಕಂಪ್ಲೀಟಾಗಿ ಐದು ವರ್ಷ ಐದನೇ ವರ್ಷ ತೋಟ ಅಂತಂತ ನೀವೆಲ್ಲ ಕಮೆಂಟ್ ಕಮೆಂಟ್ ಮೂಲಕ ನಮಗೆ ತಿಳಿಸಿದ್ರೆ ತಪ್ಪೇನಿಲ್ಲ. ಯಾಕಂದರೆ ತೋಟ ನೋಡಲಿಕ್ಕೆ ಅದೇ ಥರ ಕಾಣಿಸುತ್ತೆ, ಐದು ವರ್ಷದ ತೋಟ ಅಂತಲೇ ಕಾಣಿಸ್ತತೆ. ಬಟ್ ಇದು ಏನಾಗಿದೆ ಅಂದರೆ, ನಾವು ಈ ರೀತಿ ತೋಟ ಬರೋಕ್ಕೆ ಯಾವ ನಾಲ್ಕೇ ಮೂರು ವರ್ಷ ಕಂಪ್ಲೀಟಾಗಿ ನಾಲ್ಕನೇ ವರ್ಷಕ್ಕೆ ಏನಕ್ಕೆ ಈ ರೀತಿ ಬಂದಿದೆ, ಐದು ವರ್ಷದ ತೋಟ ಥರ ಕಾಣಿಸ್ತಾ ಇದೆ ಅಂದರೆ, ನಾವು ಏನು ಮಾಡ್ತೀವಿ ಅಂದರೆ, ನಾವು ಈ ಅಡಿಕೆ ತೋಟದಲ್ಲಿ ಉಳುಮೆ ಮಾಡಿಸಲ್ಲ, ಉಳುಮೆ ಮಾಡಿಸಲ್ಲಲ್ಲ, ಅದೇ ಅದೇ ಕಾರಣಕ್ಕೆ ಈ ರೀತಿ ಬಂದಿರೋಂಥ ತೋಟ. ನೀವು ತಿಳ್ಕೊಂಡಿದ್ರಾಗೆ ತಿಳ್ಕೊಂಡಿರೋದ್ರಾಗೇನು ತಪ್ಪೇನಿಲ್ಲ. ಆದ್ರೂ ಮತ್ತೊಂದು ವೀಡಿಯೋ ಮಾಡಿ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ತೋಟ ನಮ್ಮಲ್ಲಿ ಏನಾಗಿದೆ ಅಂದರೆ, ಉಳುಮೆ ಟ್ಯಾಕ್ಟ್ರು ಉಳುಮೆ ಮಾಡಿಸಲ್ಲ, ಮತ್ತು ಪದೇ ಪದೇ ರೋಟ್ರವೇಟ್ರು ಹಾಕಿ ಮತ್ತು ಕಳೆನಾಶಕ ಸಿಂಪಡಣೆ ಮಾಡೋಲ್ಲ ನಾವು. ಮತ್ತು ಇದು ಯಥೇಚ್ಛವಾಗಿ ನಾವು ಈ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಹೊಡ್ಸೋದ್ರಿಂದ ಈ ರೀತಿ ತೋಟ ಬಂದಿರೋದು ಸ್ನೇಹಿತರೆ. ನೋಡಿ, ಇದು ನೀವೇ ನೋಡ್ತಾ ಇದ್ದೀರಿ, ಇಲ್ಲಿ ಕಿರುಗಣ್ಣಿಗೆ ಎಷ್ಟು ಕಿರುಗಣ್ಣಿಗೆ ಬಿದ್ದಿದೆ ಬಂದಿದೆ ಗಿಡ ಅಂತಂತಂದ್ರೆ ಗೊತ್ತಾಗ್ಬಿಡ್ತದೆ ನಿಮಗೆ. ಈ ಐದು ವರ್ಷದ ತೋಟ ಅಂತಂದರೆ ಏನಾಗುತ್ತೆ ಅಂದರೆ ಗಿಡ ಹೈಟ್ ಹೋಗುತ್ತೆ, ಈ ರೀತಿ ಕಿರುಗಣ್ಣಿಗೆ ಬೀಳಲ್ಲ. ಯಾಕೆಂದರೆ ನಾವು ನೋಡಿ ಇಲ್ಲಿ ನೋಡಿ, ಈ ಸ್ಟೆಮ್ ನೋಡಿ, ಸ್ಟೆಮ್ಮು ನೋಡಿ, ಈ ಕಾಂಡ ನೋಡಿದರೆ ನಿಮಗೆ ನಿಮಗೆ ಗೊತ್ತಾಗುತ್ತೆ ಗಿಡ ಹೈಟ್ ಇಲ್ಲ, ಸ್ಟೆಮ್ ದಪ್ಪ ಬಂದೈತೆ ಅಂತಂದರೆ ಎಷ್ಟು ವರ್ಷದ ತೋಟ ಅಂತ ನೀವು ತೋಟ ಮಾಡಿರೋರು ಆಲ್ಮೋಸ್ಟ್ ಅಲ್ಲೂ ಗೊತ್ತಾಗ್ಬಿಡುತ್ತೆ ನಿಮಗೆ. ನೋಡಿ ಇಲ್ಲಿ ಇದು ಎಷ್ಟಕ್ಕೆ ಒಂಬಾಳೆ ಹೊಡೆದಿದೆ ಅಂತಂದರೆ ನೋಡಿ, ಹನ್ನೊಂದು ಹನ್ನೆರಡು ಗಣ್ಣಿಗೆ, ಇದು ಕಿರುಗಣ್ಣು ಅಂತ ಹೇಳ್ತೀವಿ. ಇದು ಈ ಕಿರುಗಣ್ಣು ಹನ್ನೆರಡಕ್ಕೆ ಹನ್ನೊಂದಕ್ಕೆ ಸ್ಟಾರ್ಟ್ ಆಗಿರೋದು. ನೋಡಿ, ಹನ್ನೊಂದಕ್ಕೆ ಸ್ಟಾರ್ಟ್ ಆಗಿ ಆವಾಗಲೇ ಈಗ ನೋಡಿ, ಇದು ಗರ್ಭ ನೋಡಿರಿ, ಇದು ಗರ್ಭ ಅಂತ ಕರೀತಾರೆ ಇದನ್ನ. ಇದು ನೋಡಿ, ಇದು ಎಷ್ಟು ದಪ್ಪ ಬಂದಿದೆ ಅಂತ ಇದು ಗೊತ್ತಾಗ್ಬಿಡ್ತೈತೆ ನಿಮಗೆ. ನಾಲ್ಕು ವರ್ಷದ ತೋಟನೋ ಐದು ವರ್ಷದ ತೋಟನೋ ಅಂತ ತೋಟ ಮಾಡಿರೋರು ಗೊತ್ತಾಗ್ಬಿಡ್ತದೆ. ಈ ಗರ್ಭ ನೋಡಿದರೆ ಗೊತ್ತಾಗುತ್ತೆ ನಿಮ್ಗೆ ಎಷ್ಟು ವರ್ಷದ ತೋಟ ಇದು, ಯಾವ ರೀತಿ ಇದಕ್ಕೆ ಏನೆಲ್ಲ ಏನೆಲ್ಲ ಇದು ಮಾಡಿದ್ದಾರೆ, ಏನು ಮಾ ಇದನ್ನು ಯಾವ ರೀತಿ ಪ್ರೊಟೆಕ್ಟ್ ಮಾಡಿದ್ದಾರೆ, ಯಾವ ರೀತಿ ಕಾಪಾಡ್ಕೊಂಡು ಬಂದಿದ್ದಾರೆ ಗಿಡಗಳ್ನ. ಭೂಮಿನ ಯಾವ ಕಾರಣಕ್ಕೆ ಈ ತೋಟ ಬರ್ತದೆ ಬರುತ್ತಂದರೆ, ಭೂಮಿನ ತ ಪದೇ ಪದೇ ಡ್ರೈ ಮಾಡ್ತಾರಲ್ಲ ಅವರಲ್ಲಿ ಗಿಡ ಚ ಹೈಟ್ ಬರುತ್ತೆ. ಸೊ ಈ ದಪ್ಪ ಬರಲ್ಲ, ಹೈಟ್ ಹೋಗುತ್ತೆ. ಹೈಟ್ ಹೋಗಲ್ಲ ಅಂತೇನಿಲ್ಲ, ನೀರೊಂದು ಚೆನ್ನಾಗಿ ಕೊಟ್ಟರೆ ಹೈಟ್ ಹೋಗ್ಬಿಡುತ್ತೆ. ಬಟ್ ಇದು ನೋಡಿ, ಸ್ಟೆಮ್ ನೋಡಿ, ಇದು ಕಾಂಡ ನೋಡಿರಿ ಹೆಂಗಿದೆ.
ಈ ರೀತಿ ತೋಟ ಬಂದಾಗ ಎಲ್ಲರಿಗೂ ಸಾಮಾನ್ಯವಾಗಿ ಅನ್ಸೋದು ಅದೊಂದೇ, ಇಲ್ಲ ಇದು ನಾಲ್ಕು ವರ್ಷದ ತೋಟ, ಐದು ವರ್ಷದ ತೋಟ, ನಾಲ್ಕು ವರ್ಷ ಕಂಪ್ಲೀಟ್ ಆಗೈತೆ ಅಂತ ನಿಮ್ಗೆ ಅನಿಸುತ್ತೆ. ಫುಲ್ಲು ಇದೇ ರೀತಿ ಇರ್ತಕ್ಕಂಥದ್ದು ನೋಡಿ. ನೋಡಿ, ಅದ್ರಾಗೂ ಮತ್ತೆ ನಾವು ಭೂಮಿನ ಖಾಲಿ ಬಿಡಬಾರ್ದು, ಮತ್ತೆ ಓಪನ್ ಸ್ಪೇಸ್ ಆಗಬಾರ್ದು, ಭೂಮಿ ವೇಸ್ಟ್ ಆಗಬಾರ್ದು ಜಾಗ ಅನ್ನೋ ಕಾರಣಕ್ಕೆ ಮೆಕ್ಕೆಜೋಳ ಹಾಕಿದ್ದೀವಿ. ಯಾಕಂದ್ರೆ ತೇವಾಂಶ ಯಾವ ಕಾರಣಕ್ಕೂ ತೋಟಗಳಲ್ಲಿ ಮಾತ್ರ ಉಳುಮೆ ಬೇಕಾಗೇ ಇಲ್ಲ, ಅವಶ್ಯಕತೆ ಇಲ್ಲ ಅದು ಅಂತ ಹೇಳಿ. ಮತ್ತು ಈ ಖಾಲಿ ಬಿಟ್ಟರೆ ಏನಾಗುತ್ತಂದರೆ ತುಂಬ ಕಳೆ ಬೆಳೆಯೋದಾಗಲಿ, ಮತ್ತು ಹುಲ್ಲು ಗಿಡ ಗೆಂಟೆ ಅದು ಇದು ಬೆಳೆಯುತ್ತೆ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು ಮೆಕ್ಕೆಜೋಳ ಹಾಕಿದ್ವಿ. ಮೆಕ್ಕೆಜೋಳನೂ ಕೂಡ ಅದೇ ರೀತಿ ಬಂದಿರೋಂಥದ್ದು ನೋಡಿ, ಎಲ್ಲದೂ ಅಷ್ಟೇ. ಕೆಲವೊಬ್ಬರು ತುಂಬ ಚೆನ್ನಾಗಿದೆ ತೋಟ ಅಂತಲೂ ಕಮೆಂಟ್ಸ್ ಮಾಡಿದ್ದಾರೆ, ತುಂಬ thanks ಅವ್ರಿಗೆಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿರೋಂಥ ತೋಟ ಯಾವುದು ಇದು ಖಂಡಿತವಾಗಿಯೂ ನಾವು ತಪ್ಪು ಮಾಹಿತಿಯಾಗಲಿ ಇನ್ನೊಂದು ಸುಳ್ಳ ಸುಳ್ಳಾಗಲಿ ಹೇಳಿಲ್ಲ. ಯಾಕಂದ್ರೆ ಸುಳ್ಳು ಹೇಳೋದ್ರಿಂದ ಏನು ಸಿಗಲ್ಲಲ್ಲ, ಏನು ಬರಂಗೈತೆ ಸುಳ್ಳು ಹೇಳಿದರೆ? ನಮ್ಮ ತೋಟ ನಮ್ಮ ಹತ್ರನೇ ಇರುತ್ತಲ್ವ, ನಿಮ್ಗೇನಾದ್ರು ಸಿಗ್ ನಿಮ್ಗೇನು ಬರಲ್ವ? ಅದಕ್ಕೋಸ್ಕರ ಸುಳ್ಳು ತಪ್ಪು ಮಾಹಿತಿ ಆಗಲಿ ಸುಳ್ಳು ಸುಳ್ಳಾಗಲಿ ಜನಗಳಿಗೆ ತಿಳಿಸ್ಬಾರ್ದು. ಈ ತೋ ಮೂರು ವರ್ಷಕ್ಕೆ ಮೂರು ವರ್ಷ ಕಂಪ್ಲೀಟಾಗಿ ನಿಜ ಮೂರು ವರ್ಷ ಕಂಪ್ಲೀಟಾಗಿ ನಾಲ್ಕನೇ ವರ್ಷ ರನ್ನಿಂಗ್ ಇದೆ ನೋಡಿ. ಭೂಮಿ ಆಗಲಿ ಅಷ್ಟೇ, ಎಲ್ಲಾದರೂ ಎತೆ ಎಲ್ಲಿ ನಾವು ಕೈ ಇಡ್ತೀವೋ ಅಲ್ಲಿ ಎರೆಹುಳ ಸಂರಕ್ಷಣೆ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಯಾಕಂದರೆ ಕೊಟ್ಟಿಗೆ ಗೊಬ್ಬರ ಹಾಕೋದ್ರಿಂದ ಎರೆಹುಳ ತನ್ನಿಚ್ಚಿಗೆ ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ ನೋಡಿ. ಈ ಥರ ಎಲ್ಲ ಏನಾದರೂ ಸ್ವಲ್ಪ ಗಿಡ ಅದು ಇದು ಬೆಳೆದ್ರೆ ಕೈಯಿಂದ ಕಿತ್ತಾಕೊಂಬಿಡ್ತೀವಿ, ಏನಿಲ್ಲ, ಏನು ತೊಂದರೆ ಇಲ್ಲ. ಈ ಮೆಕ್ಕೆಜೋಳ ಹಾಕೋದ್ರಿಂದ ಹಸುಗಳಿಗೆ ಮೇವಾಯಿತು, ಜಾಗನೂ ಸು ಜಾಗನೂ ಸ್ಪೇಸ್ ಕಮ್ಮಿ ಮಾಡ್ದಂಗಾಯಿತು, ತೋಟಕ್ಕೆ ತೇವಾಂಶನೂ ಹಿಡ್ದಿಟ್ಕೊಂಡಂಗಾಯ್ತು, ಆಮೇಲೆ ಎರೆಹುಳ ಸಂರಕ್ಷಣೆ ಮಾಡ್ದಂಗಾಯಿತು. ಹೌದಲ್ವಾ? ನೋಡಿ, ಎಲ್ಲ ಎಲ್ಲ ತೋ ಎಲ್ಲ ಗಿಡನೂ ಒಂದೇ ಸಮ, ಯಾವುದು ಹೈಟ್ ಕಮ್ಮಿ ಅಂತ ಇಲ್ಲ, ಯಾವುದು ಹೈಟ್ ಜಾಸ್ತಿ ಅಂತಿಲ್ಲ, ಎಲ್ಲ ಈ ಥರ ಐಡೆಂಟಿಫೈ ಮಾಡಿಬಿಡ್ಬೋದು. ಈ ಥರ ಗಿಳಿ ಹಸಿರಿತ್ತು ಅಂದರೆ ಈ ಫುಲ್ಲು ಹಣ್ಣು ಹತ್ತಿರೋ ಗರಿ, ಈ ಏನು ಗೊತ್ತಾ, ಈ ಈ ಥರ ಎಲ್ಲೋ ಇಶ್ ಇರುತ್ತಲ್ಲ, ಅದಿತ್ತಂತಂದರೆ ಓ ಏನು ಗಿಡಗಳಿಗೆ ಪೋಷಕಾಂಶ ಕೊರತೆ ಆಗಿದೆ ಅಂತ ನಾವು ಐಡೆಂಟಿಫೈ ಮಾಡ್ಕೊಂಬಿಡ್ಬೋದು. ನೋಡಿ, ಎಲ್ಲ ಗಿಳಿ ಹಸಿರು. ಈ ವರ್ಷ ಮಳೆ ಚೆನ್ನಾಗಿ ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಸಮೃದ್ಧಿಯಾಗಿ ಬಂದಿರೋಂಥ ತೋಟ. ಎಲ್ಲ ಕಡೆಗೂ ಒಂಬಾಳೆ ಸ್ಟಾರ್ಟ್ ಆಗಿದೆ ಯಾವಾಗಲೇ, ಮೂರು ಎರಡು ಮೂರು ಎರಡು ಮೂರು ಉಡಿ ಬಂದಿರೋಂಥದ್ದು. ಮೆಕ್ಕೆಜೋಳ ಕೂಡ ಏನು ಮೆಕ್ಕೆಜೋಳ ನೋಡಿ ಏನು ಕಮ್ಮಿ ಬಂದಿದೆ, ಈ ಸೈಜ್ ಬಂದಿದೆ ಆವಾಗಲೇ. Forty forty five days fifty days ಅಂದ್ಕೊಳ್ಳಿ. ಇನ್ನು ಇನ್ನು ಸ್ವಲ್ಪ ದಿನ, ಇನ್ನೊಂದು ಸಿಕ್ಸ್ಟಿ ಡೇಸಿಗೆ ಬಂದುಬಿಡುತ್ತೆ. ಇನ್ನು ಸಿಕ್ಸ್ಟಿ ಡೇಸು ಬೇಕಾಗಲ್ಲ, ಇನ್ನೊಂದು ತರ್ಟಿ ಫೈವ್ ಫಾರ್ಟಿ ಫ ಫಾರ್ಟಿ ಡೇಸಿಗೆ ಬಂದುಬಿಡುತ್ತೆ ಮೆಕ್ಕೆಜೋಳ ಕೂಡ.
ಭೂಮಿನ ತೇವಾಂಶ ಬಿಡಬಾರ್ದು. ಟ್ಯಾಕ್ಟ್ರಿ ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ಸೋಂಥ ಮಾಡ್ಸಕ್ಕಂಥದ್ದು ಮಾಡಬಾರ್ದು ಅಷ್ಟೇ. ಬರುತ್ತೆ, ಎಲ್ಲ ಹೊಲದಲ್ಲೂ ಬರುತ್ತೆ ಈ ರೀತಿ. ಭೂಮಿನ ಚೆನ್ನಾಗಿ ಇಟ್ಕೋಬೇಕು, ಮಣ್ಣು ಪರೀಕ್ಷೆ ಮಾಡಿಸ್ತಿರ್ಬೇಕು ಅವಾಗಿಂದ ಅವಾಗಲೇ. ಮಣ್ಣಿನ ಪಿ ಎಚ್ ಕೂಡ ಮಾಡಿಸ್ತಾ ಇರಬೇಕು. ಈ ಗೌರ್ಮೆಂಟಲ್ಲಿ ಎಲ್ಲ ರೀತಿಯ ಸವಲತ್ತುಗಳು ಕೊಡ್ತಾರೆ, ಕೊಡ್ತಾ ಇದ್ದಾರೆ. ಅವಾಗಿಂದ ಅವಾಗ ತೋಟಕ್ಕೆ ಎರಡು ವರ್ಷಕ್ಕೊಮ್ಮೆ, ಒಂದು ವರ್ಷಕ್ಕೊಮ್ಮೆ, ಸಾಧ್ಯವಾದರೆ ಮೂ ಎರಡು ವರ್ಷಕ್ಕೊಮ್ಮೆ ಮಾಡಿಸ್ರಿ, ಸಾಧ್ಯವಾದರೆ ಒಂದು ವರ್ಷ ವರ್ಷಕ್ಕೊಮ್ಮೆ ಮಾಡಿಸ್ರಿ, ಏನು ತೊಂದರೆ ಇಲ್ಲ. ಮಣ್ಣಿನ ಪಿ ಎಚ್ಚು ಮತ್ತು ಮಣ್ಣಿನ ಏನು ಕೊರತೆ ಇದೆ, ಏನು ಕೊರತೆ ಇಲ್ಲ ಅಂತ ಸಾಧ್ಯವಾದಷ್ಟು ಪೋಷಕಾಂಶಗಳು ಎಲ್ಲಿ ಕೊರತೆ ಇದೆ ಅಲ್ಲಿ ಸ್ವಲ್ಪ ನಾವು ಅಭಿವೃದ್ಧಿ ಮಾಡ್ಕೊತ ಹೋದರೆ ತೋಟ ಬಂದೇ ಬರುತ್ತಲ್ಲ, ಬರದೆ ಏನಾಗಿದೆ ನೋಡಿ. ಈ ರೀತಿ ಸ್ಟೆಮ್ ಕೂಡ ಇಷ್ಟೇ. ಈ ಎಷ್ಟು ಕಿರುಗಣ್ಣಿಗೆ ಬಿದ್ದಿದೆ ನೋಡಿ, ನೀವೇ ನೋಡಿ. ಈ ರೀತಿ ಕಿರುಗಣ್ಣಿಗೆ ಬಿದ್ದರೆ ಗಿಡ ಹೈಟ್ ಹೋಗಲ್ಲ. ಮತ್ತು ಮುಂದೆ ಗಿಡಗಳು ಯಾವುದೇ ರೀತಿ ಗಾಳಿಗೆ ಮತ್ತು ಎಲ್ಲಾದರೂ ಬೇರು ಕಾಂಡ ಕೊಳೆತ ರೋಗ ಈ ರೀತಿ ಬಂದಾಗ ಗಿಡಗಳು ಬೀಳಲ್ಲ, ಗಾಳಿಗೂ ಬೀಳಲ್ಲ, ಏನು ಬೀಳಲ್ಲ. ನೋಡಿ ಈ ಥರ ಎಷ್ಟು ಕಿರುಗಣ್ಣಿಗೆ ಬಿದ್ದಿದೆ ನೋಡಿ, ನೀವೇ ಕೌಂಟ್ ಮಾಡ್ತಾ ಹೋಗ್ರಿ, ನೀವೇ ಕಮೆಂಟ್ಸ್ ಮಾಡಿ ಬೇಕಾದರೆ. ನೋಡಿ ಆವಾಗಲೇ ಸ್ಟಾರ್ಟ್ ಆಗಿರೋಂಥದ್ದು ಇಲ್ಲಿ. ಇದು ನೋಡಿ, ಇದು ಇಷ್ಟು ಇಲ್ಲೇ ಇದೆ, ಇಲ್ಲೇ ಸೈಜ್ ಬಂದಿದೆ ಆವಾಗಲೇ. ಇದು ಗ ಇದು ಇದು ಹೋಗಿರೋಂಥದ್ದು ಗಿಡ, ಇದು ಇದು ಹೋಗಿತ್ತು. ಕೆಲವೊಮ್ಮೆ ಒಂದೊಂದು ಗಿಡ ಹೋಗುತ್ತೆ, ಅಲ್ಲಲ್ಲಲ್ಲಿ ಎಲ್ಲ ತೋಟದ ತೋಟಗಳಲ್ಲಿ ಹೋಗುತ್ತೆ. ಹೋಗಿದ್ಮೇಲೆ ಹಾಕಿರೋಂಥ ಗಿಡ ಈ ರೀತಿ ಬಂದಿರೋದು
ಹತ್ತುತ್ತೆ. ಮತ್ತು ಈ ಕೆಂಜಿಗೆ ಅಂತ ನಾವು ಕರಿತೀವಿ, ನೀವೇನಂತ ಕರಿತೀರೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಕೆಂಜಿಗೆ ಎಲ್ಲ ಇರುವೆ ನೋಡಿ ಇಲ್ಲಿ.
ನೋಡಿ ಫ್ರೆಂಡ್ಸ್. ಮತ್ತು ಈ ರೀತಿ ಇರುವೆಗಳು, ಎರೆಹುಳಗಳು, ಗೆದ್ದಲು ಎಲ್ಲೆಲ್ಲಿ ಯಾವ ತೋಟದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೋ ಆ ತೋಟ ಈ ರೀತಿ ಬರೋಕ್ಕೆ ಸಾಧ್ಯ. ಈ ಹೊಲದಲ್ಲಿ ಈ ರೀತಿ ಅಂತ ಇದೇನಂತಾರಂದರೆ ರೈತರಿಗೆ ಇವೇ ಮಿತ್ರರು. ಇರುವೆ ಆಗಲಿ, ಗೆದ್ದಲು ಹುಳು ಆಗಲಿ, ಮತ್ತು ಎರೆಹುಳು ಆಗಲಿ, ಇವೇ ಗೊಬ್ಬರ ಮಾಡೋದು ತೋಟಗಳಿಗೆ. ನೀವು ಬೈ ಚಾನ್ಸ್ ಒಂದು ಒನ್ ಇಯರ್ ಗೊಬ್ಬರ ಹಾಕಿ ಕೊಟ್ಟಿಲ್ಲ ಅಂದ್ರೂ ಈ ರೀತಿ ಇದ್ದರೆ ನಡೆಯುತ್ತೆ, ಮುಂದೆ ಬರುತ್ತೆ ನೋಡಿ ಹೆಂಗೆ. ಇದೇ ಯಾಕಂದ್ರೆ ಭೂಮಿ ಕೆಳಗೆ ಎಷ್ಟು ಮಣ್ಣನ್ನು ಲೂಸ್ ಮಾಡುತ್ತಂದರೆ, ಲೂಸ್ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಮಳೆ ಬಂದಾಗ ನೀರನ್ನ ಬೇರೊಂದು ತೋಟಕ್ಕೆ ಹೋಗದೆ ಇರೋಂಥ ಕೆಲಸ ಮಾಡುತ್ತೆ ಇದು ಈ ಇರುವೆಗಳು ನೋಡಿ. ಖಂಡಿತವಾಗಿ ಇದು ಮೂರು ವರ್ಷ ಕಂಪ್ಲೀಟಾಗಿ ನಾಲ್ಕನೇ ವರ್ಷ ತೋಟ ಅಂತ ಹೇಳಿ ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಿರೋದು ಫ್ರೆಂಡ್ಸ್. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. Thank you friends.